ಪದೇ ಪದೇ ನಿಮ್ಮ ಮನೆಯವರಿಗೆ ಮತ್ತು ನಿಮಗೆ ಆರೋಗ್ಯದ ಸಮಸ್ಯೆ ಆಗ್ತಾ ಇದೆಯಾ? ಮತ್ತು ಪದೇ ಪದೇ ಆರೋಗ್ಯ ಕೆಡ್ತಾ ಇತ್ತು ಅಂದರೆ ಮತ್ತೆ ಇನ್ನು ಮುಂದೆ ಕೆಡಬಾರ್ದು ಅಂದರೆ ಮಕ್ಕಳಿಗಾಗಲಿ ಮನೆಯವ್ರಿಗಾಗಲಿ ನಿಮಗಾಗಲಿ ಆಗಬಾರ್ದು ಅಂತಂದರೆ ಈ ಸರಳವಾದ ತಂತ್ರವನ್ನು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಕೂಡ ನಿಮಗೆ ಆರೋಗ್ಯ ಭಾಗ್ಯ ಅನ್ನೋದು ಬರುತ್ತೆ, ನಿಮಗೆ ಆರೋಗ್ಯ ಕೆಡೋದೇ ಇಲ್ಲ. ಅದು ಯಾವ ತಂತ್ರ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ, ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚೈದ್ಮಿಷ್ಟವತಿ ಚಮಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಿತ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲದಾಗಿ ಮುದ್ರೆ, ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾಯ್ತು ಅಂತಂದರೆ, ವಿಶೇಷವಾಗಿ ಶುಗರ್ ಪ್ರಾಬ್ಲಮ್ಮು ಅಂತಂದರೆ ಸಕ್ಕರೆ ಕಾಯಿಲೆ, ಡಯಾಬಿಟಿಸ್ಸು. ಈ ಡಯಾಬಿಟಿಸ್ ಇರೋವಂಥವ್ರಿಗೂ ನೀವೇನು ಮಾಡಬೇಕು ಅಂತಂದರೆ, ಆದಷ್ಟು ನೀವು ಸಕ್ಕರೆ ಪದಾರ್ಥ ಮತ್ತು ಎಣ್ಣೆ ಪದಾರ್ಥವನ್ನು ನೀವು ನಿಲ್ಲಿಸ್ಬಿಡಬೇಕು, ಗೊತ್ತಾಯ್ತಲ್ಲ. ಸಕ್ಕರೆ ಅದ್ರ ಬದಲು ಬೆಲ್ಲ ತಿನ್ನಿ, ಗೊತ್ತಾಯ್ತಲ್ಲ. ಜೊತೆಗೆ ನೀವೇನು ಅಂತ ಹಸಿ ತರಕಾರಿಗಳ ಮೇಲೆ ಜಾಸ್ತಿ ಡಿಪೆಂಡ್ ಆಗಬೇಕು, ಗೊತ್ತಲ್ಲ. ಹಸಿ ತರಕಾರಿ ತಿನ್ನೋದ್ರಿಂದ ದೇಹಕ್ಕೆ ಬೇಕಾಗಿರೋಂಥ ಅವಶ್ಯಕವಾದಂಥ ಒಂದು ಪ್ರೋಟೀನ್ಸ್, ವಿಟಮಿನ್ಸು, ಕಾರ್ಬೋಹೈಡ್ರೇಟ್ಸ್ ಎಲ್ಲ ಸಿಗುತ್ತೆ, ಅದ್ಭುತವಾಗುತ್ತೆ. ನಿಮಗೆ ಯಾವುದೇ ರೀತಿಯಂಥ ಒಂದು ಮಧುಮೇಹ ಆಗೋದಿಲ್ಲ. ಜೊತೆಗೆ ಈ ಒಂದು ಮುದ್ರೆಯನ್ನು ಮಾಡಿ, ಹೃದಯ ಮುದ್ರೆ, ತೋರ್ಬೆರಳು ಮಾಡಿಸಿ, ಹೆಬ್ಬೆರಳು ಪ್ಲಸ್ ಮಧ್ಯದ ಬೆರಳು ಪ್ಲಸ್ ಉಂಗುರ, ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಈ ಮಧುಮೇಹ ಡಯಾಬಿಟಿಸ್ ಅನ್ನುವಂಥದ್ದು ಹೊರಟೋಗ್ಬಿಡುತ್ತೆ. 20 ನಿಮಿಷಗಳ ಕಾಲ ಮಾಡಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಲ್ಲ. ಇದು ಹೃದಯ ಮುದ್ರೆ ನೋಡಿ, ತೋರ್ಬೆರಳು ಮಾಡಿಸ್ಬೇಕು, ಹೆಬ್ಬೆರಳು, ಮಧ್ಯದ ಬೆರಳು, ಉಂಗುರದ ಕಿರುಬೆರಳು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಇದು ಮಾಡಿ ಸಕ್ಕರೆ ಕಾಯಿಲೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ, ಎರಡು ಮಾತಿಲ್ಲ, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ. ಜೊತೆಗೆ ಇದೇ ಸೆಪ್ಟೆಂಬರ್ 22ನೇ ತಾರೀಕು ಆನ್ಲೈನ್ ಕ್ಲಾಸಸ್ ಇದೆ. ಈ ಆನ್ಲೈನ್ ಕ್ಲಾಸಸ್ಸನ್ನು ಮಿಸ್ ಮಾಡದೆ ನೀವು, ಯಾಕಂದರೆ ನೆಗೆಟಿವ್ ಎನರ್ಜಿ ರಿಮೂವಲ್ ಅಂದರೆ ಮಾಟ ಮಂತ್ರ, ಅವಮಚಾರ, ಬ್ಲ್ಯಾಕ್ ಮ್ಯಾಜಿಕ್ ಇತ್ತು ಅಂತಾರೆ, ದೇಹದಲ್ಲಿ, ಮನೆಯಲ್ಲಿ, ಮನಸ್ಸಿನಲ್ಲಿ, ಆತ್ಮದಲ್ಲಿ ನೆಗೆಟಿವ್ ಎನರ್ಜಿ ಇತ್ತು ಅಂದರೆ ಹೇಗೆ ಅದನ್ನು ಇದು ಹೊರಗಡೆ ಹಾಕುವಂಥದ್ದು ಅನ್ನೋದು ಹೇಳ್ಕೊಡ್ತೀನಿ. ಯಾಕಂದರೆ ನೆಗೆಟಿವ್ ಎನರ್ಜಿ ಇತ್ತು ಅಂತಂದರೆ ಜೀವನವನ್ನೇ ಹಾಳು ಮಾಡುತ್ತೆ. ಅಪಮೃತ್ಯು ದೋಷ ಬರ್ಬೋದು, ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗ್ಬೋದು, ಅನಾರೋಗ್ಯದ ಸಮಸ್ಯೆ ಆಗ್ಬೋದು. ಮತ್ತು ಎಷ್ಟೊಂದು ಜನ ಚಿಕ್ಕ ಚಿಕ್ಕ ಏಜ್ ಅವ್ರಿಗೆ heart attack because of negative energy, ಗೊತ್ತಲ್ಲ. ನಮ್ಮದಲ್ಲಿ ನಾವು ಒಂದೇ ಒಂದು ತಪ್ಪು ಡಿಸಿಷನ್, ಒಂದೇ ಒಂದು ಕ್ಷಣ ಕಾರ್ ಓಡಿಸೋದಕ್ಕೆ ಒಂಚೂರು ಆ ಕಡೆ ಹಂಗಂತ ಆ ಕಡೆ ನೋಡ್ತು ಅಂತಂದರೆ ಆಕ್ಸಿಡೆಂಟ್ ಆಗ್ಬಿಟ್ಟಿರುತ್ತೆ. ಇದಕ್ಕೆ ಏಕೆ ಈ ಥರ ಆಗುತ್ತೆ? Because of negative energies, ನಮ್ಮಲ್ಲಿರುವಂತಹ ಒಂದು ಕೆಟ್ಟ ಕೆಟ್ಟ ಆಲೋಚನೆಗಳು, ಗೊತ್ತಾಯ್ತಲ್ಲ? ಅದನ್ನು ನಿವಾರಣೆ ಮಾಡ್ಕೊಳ್ಳೋದು ಹೇಗೆ ಒಂದ್ಸರಿ ನೀವು ಕಲ್ತ್ಕೋತು ಅಂತಂದರೆ ನಿಮ್ಮ ಜೀವನ ಪರ್ಯಂತ ನೀವು ನಿಮ್ಮನ್ನ ಯಾರೇ ಯಾವುದೇ ರೀತಿಯಂಥ ನೆಗೆಟಿವ್ ಎನರ್ಜಿ ನಿಮ್ಮನ್ನ ಏನೂ ಮಾಡೋದಕ್ಕಾಗೋದಿಲ್ಲ ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ಮಿಸ್ ಮಾಡದೆ ಈ ಒಂದು ಆನ್ಲೈನ್ ಕ್ಲಾಸಸ್ಸನ್ನು ಅಟೆಂಡ್ ಮಾಡಿ, ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಮುದ್ರೆಯ ಮತ್ತು ಆನ್ಲೈನ್ ಕ್ಲಾಸಿನ ಒಂದು ವಿಚಾರ. ಇನ್ನು ಜೀವನದಲ್ಲಿ ಏನಂತಂದರೆ ನಾನಾ ರೀತಿಯಂಥ ಒಂದು ಸಮಸ್ಯೆಗಳು ಬರುತ್ತೆ. ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಫ್ಯಾಮಿಲಿ ಪ್ರಾಬ್ಲಮ್ ಆಗಿರ್ಬೋದು, ಜೀವನದಲ್ಲಿ ಎಲ್ಲ ಆಗಿ ರಿಟೈರ್ಡ್ ಆಗಿರ್ತದೆ, ಏನೋ ಒಂದು ಕಳ್ಕೊಂಡಂಗೆ ಆಗ್ತಾ ಇರುತ್ತೆ, ಶತ್ರು ಬಾಧೆಗಳಿರುತ್ತೆ, ಕೋರ್ಟ್ ಕಚೇರಿಗಳ ಸಮಯ. ಇದಕ್ಕೆಲ್ಲ ಕಾರಣ ಏನು ಅಂತ ನಮ್ಮ ದೇಹದಲ್ಲಿರುವಂಥ ಚಕ್ರ. ಈ ಚಕ್ರದಲ್ಲಿ ನಾನಾ ರೀತಿಯಾದಂಥ ಒಂದು ಸಮಸ್ಯೆಗಳು ಆಗ್ತಾ ಇರುತ್ತೆ, ಅಂದರೆ ಬ್ಲ್ಯಾಕೇಜಸ್ ಆಗ್ತಾ ಇರುತ್ತೆ. ಇದಕ್ಕೆ ನನಗೆ ಅನಾರೋಗ್ಯದ ಸಮಸ್ಯೆ ಬಂದ್ಬಿಡುತ್ತೆ. ಈ ಚಕ್ರಗಳ ಆಕ್ಟಿವೇಶನ್ ಮಾಡೋದಕ್ಕೋಸ್ಕರ ಏನು ಮಾಡಬೇಕು ಅಂತಂದರೆ ಅದ್ಭುತವಾದಂತಹ ಒಂದು ದೇವಸ್ಥಾನಗಳ ದರ್ಶನವನ್ನು ಮಾಡ್ತು ಅಂತಂದರೂ ಸಾಕು, ನಮಗೆ ಚಕ್ರಗಳ ಆಕ್ಟಿವೇಶನ್ ಆಗುತ್ತೆ. ಅದಕ್ಕೋಸ್ಕರ ನಾವು ಪುಣ್ಯಕ್ಷೇತ್ರಕ್ಕೆ ಕಳಿಸ್ತಾ ಹೋಗ್ತೀವಿ. ಚಕ್ರಗಳು ವೀಕ್ ಆಗ್ತು ಅಂತಂದರೆ ಅವ್ರಿಗೆ ಹೇಳಿಕೊಟ್ಟು ಅದನ್ನೆಲ್ಲ ಸರಿ ಮಾಡೋದಕ್ಕೆ ಅಷ್ಟೊಂದು ಸಮಾಧಾನ ವ್ಯವಧಾನ ಇರೋದಿಲ್ಲ. ಅದಕ್ಕೋಸ್ಕರ ಅದನ್ನು ಮಾಡಬೇಕು ಕುಂಡಲಿನಿ. ಇನ್ನೊಂದು ಏನು ಅಂತಂದರೆ, ನಾವು ಈ ಸರಿ ಆಧ್ಯಾತ್ಮ ಪಯಣ ಅಂತ ಕೇರಳಗೆ ಕರ್ಕೊಂಡೋಗಿ, ಹೋದ ಸರಿನೂ ಕರ್ಕೊಂಡೋಗಿದ್ವಿ, ಒಂದು ವರ್ಷ ಆಯಿತು, ಒಂದು ವರ್ಷ ಗ್ಯಾಪ್ ಆಯಿತು, ಮತ್ತೆ ಇವಾಗ ಮತ್ತೆ ಕರ್ಕೊಂಡು ಹೋಗ್ತಾಯಿದ್ವಿ. ಅನಂತ ಪದ್ಮನಾಭಕ್ಕೆ ಕರ್ಕೊಂಡು ಹೋಗ್ತಾಯಿದ್ವಿ. ಅಲ್ಲಿ ಹೋಗಿ ನೀವು ನಾನು ಹೇಳೋಂಥ ಸಮಯದಲ್ಲಿ ನಾನು ಹೇಳೋಂಥ ಮಂತ್ರ ಇಟ್ಕೊಂಡು ನೀವು ಹೋಗಿ ದರ್ಶನ ಮಾಡಿದ್ದೇ ಆಯಿತು ಅಂತಂದರೆ ನೀವು ಕೋಟ್ಯಾಧಿಪತಿಗಳಾಗ್ತೀರ. ನಂಬರ್ 1. ಎಷ್ಟೊಂದು ಜನ ಗೊತ್ತಿಲ್ಲ ಯಾವ ಸಮಯದಲ್ಲಿ ಭೇಟಿ ಅದನ್ನು ನಾವು ಮಾಡಿಸ್ತೀವಿ, ಖುದ್ದಾಗಿ ನಾನೇ ನಿಂತ್ಕೊಂಡು ಮಾಡಿಸ್ತೀವಿ. ನೀವು ಫ್ಯಾಮಿಲಿ ಜೊತೆ ಹೋಗಿರ್ತೀರ, ಆದರೆ ಗುರುಗಳ ಜೊತೆ ಹೋಗೋಕ್ಕೆ ಸಾಧ್ಯವೇ ಇಲ್ಲ. ಜೊತೆಗೆ ಅಲ್ಲೊಂದು ಮತ್ತು ವಿಷ್ಣುಮಾಯ ಟೆಂಪಲ್ಗೆ ಕರ್ಕೊಂಡು ಹೋಗ್ತೀವಿ, ಅಲ್ಲೆಲ್ಲ ಸೆಲೆಬ್ರಿಟೀಸು ಬಂದು ಅದಕ್ಕೆ ಅಲ್ಲಿ ಹೋಗಿದ್ದಾರೆ. ಜೊತೆಗೆ ಗುರುವಾಯೂರು ಕರ್ಕೊಂಡು ಹೋಗ್ತೀವಿ, ಮತ್ತು ಚೋಟಾಣಿ ಕೆರೆ, ಅಲ್ಲಿ ಮಾಟ ಮಂತ್ರ ವಾಮಾಚಾರ ಪ್ರಯೋಗ ಆಗಿತ್ತು, ಅಲ್ಲಿ ಎಲ್ಲ ದರ್ಶನ ಮಾಡ್ತಂದರೆ ಪಟ್ ಅಂತ ಹೊರಟೋಗ್ಬಿಡ್ತದೆ ಇದೆಲ್ಲ. ಹಾಗಾಗಿ ಅದು ಅಧ್ಯಾತ್ಮ ಪಯಣಕ್ಕೆ ನೀವು ಹೆಚ್ಚಿನ ಮಾಹಿತಿಗೆ ನಮ್ಮ ಒಂದು ಆಫೀಸನ್ನು ಕಾಂಟ್ಯಾಕ್ಟ್ ಮಾಡಿ, ಆದಷ್ಟು ಬೇಗ ಅದನ್ನು ರಿಜಿಸ್ಟರ್ ಮಾಡ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಗೊತ್ತಲ್ಲ? ಇದು ಆಧ್ಯಾತ್ಮದ ಪಯಣದ ಒಂದು ವಿಚಾರ. ಪದೇ ಪದೇ ನಿಮ್ಮ ಮನೆಯವರಿಗೆ ಮತ್ತು ನಿಮಗೆ ಆರೋಗ್ಯದ ಸಮಸ್ಯೆ ಆಗ್ತಾ ಇದೆಯಾ? ಮತ್ತು ಪದೇ ಪದೇ ಆರೋಗ್ಯ ಕೆಡ್ತಾ ಇತ್ತು ಅಂದರೆ ಮತ್ತೆ ಇನ್ನು ಮುಂದೆ ಕೆಡಬಾರ್ದು ಅಂದರೆ ಮಕ್ಕಳಿಗಾಗಲಿ ಮನೆಯವ್ರಿಗಾಗಲಿ ನಿಮಗಾಗಲಿ ಆಗಬಾರ್ದು ಅಂತಂದರೆ ಈ ಸರಳವಾದ ತಂತ್ರವನ್ನು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಕೂಡ ನಿಮಗೆ ಆರೋಗ್ಯ ಭಾಗ್ಯ ಅನ್ನೋದು ಬರುತ್ತೆ, ನಿಮಗೆ ಆರೋಗ್ಯ ಕೆಡೋದೇ ಇಲ್ಲ. ಅದು ಯಾವ ತಂತ್ರ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ, ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಗೊತ್ತಲ್ಲ ಏನು ಮಾಡಬೇಕು ಅನ್ನೋದು ನಾವು ನೋಡೋದಾಯಿತು ಅಂತಂದರೆ, ನೋಡಿ, ಪದೇ ಪದೇ ಆರೋಗ್ಯ ಕೆಡ್ತಾ ಇರ್ತದೆ. ಯಾಕೆ ಮೇಯ್ನಾಗಿ ಅಂತಂದರೆ, ಪದೇ ಪದೇ ಆರೋಗ್ಯ ಕೆಡ್ತಾ ಇತ್ತು ಅಂತಂದರೆ ಮೇಯ್ನಾಗಿ ಒಂದು ಕುಡಿತಾ ಇರ್ತೀರ ನೀವು, ನಿಮ್ಮ ಮನೆಯವರು ಡ್ರಿಂಕ್ಸ್ ಮಾಡ್ತಾರೆ, ಸಿಗರೇಟ್ ಸೇದ್ತಾ ಇರ್ತಾರೆ, ಅಥವಾ ನಿಮಗೆ ಆರೋಗ್ಯ ಕೆಡ್ತಾ ಇತ್ತು, ನೀವು ಆ ಹೊರಗಡೆ ಆಹಾರವನ್ನು ಜಾಸ್ತಿ, ಜಂಕ್ ಫುಡ್ಗಳನ್ನು ಜಾಸ್ತಿ ತಿಂತಾರೆ, ಅದ್ರಲ್ಲಿ ಏನು ಕೆಮಿಕಲ್ ಹಾಕಿರ್ತಾರೋ, ಅಥವಾ ನೀವು ಸಣ್ಣ ಪುಟ್ಟ ತಲೆನೋವು, ಸೊಂಟ ನೋವು, ಮಂಡಿ ನೋವು, ಮತ್ತು ಏನೋ ಒಂದು ಆಯಾಸ, ಸುಸ್ತು, ಗ್ಯಾಸ್ಟ್ರಿಕ್ಕು ಎಲ್ಲದಕ್ಕೂ ಕೂಡ ನೀವು ಮಾತ್ರೆ ತಗೋತಾ ಇತ್ತು ಅಂತ ಅದರಿಂದ ಸೈಡ್ ಎಫೆಕ್ಟ್ ಆಗಿಯೂ ಕೂಡ ನಿಮಗೆ ಪದೇ ಪದೇ ಆರೋಗ್ಯ ಕೆಡ್ತಾ ಬರುತ್ತೆ ತಿಳ್ಕೊಳ್ಳಿ. ಮಾತ್ರೆ ಎಷ್ಟು ಒಳ್ಳೆಯದೋ ಅಷ್ಟೇ ಕೆಟ್ಟದ್ದು ಕೂಡ. ಅದಕ್ಕೋಸ್ಕರ ಮಾತ್ರೆಯ ಸೇವನೆಯ ಅತಿಯಾದಂಥ ಅವಲಂಬನೆ ಬೇಡ. ಒಂಚೂರು ಗ್ಯಾಸ್ಟ್ರಿಕ್ ಆಯಿತಾ, ಮನೇಲೇನೋ ಒಂದು ರೆಮಿಡಿ ಮಾಡ್ಕೋಬೇಕು. ಒಂದು ಏಲಕ್ಕಿ ಪೌಡ್ರನ್ನ ಒಂಚೂರು ಬಾಯಿಗೆ ಹಾಕ್ಕೊಂಡ್ರೆ ಚಿಟಿಗೆ ಗ್ಯಾಸ್ಟ್ರಿಕ್ ಹೊಟ್ಟೋಗ್ಬಿಡ್ತದೆ. ಅದ್ಯಾವುದೋ ಬರ್ತದೆ, Pan D, Pan 40, Pan 120, ಅದು ಜಾಸ್ತಿ ಡೋಸೇಜು. ಇದು ಯಾವುದೋ ಅವಶ್ಯಕತೆ ಇಲ್ಲ. ಚೀಟಿಗೆ ಚೀಟಿಗೆ ಏಲಕ್ಕಿಯನ್ನು ಬಾಯಿ ಒಳಗಡೆ ಹಾಕೊಳ್ಳಿ, ನೀರು ಕುಡೀರಿ, ಚಿಟಿಕೆ ಪೌಡ್ರ್ ಮಾಡಿಬಿಟ್ಟು ಹಾಕೊಳ್ಳಿ, ನಿಮ್ಮ ಗ್ಯಾಸ್ಟ್ರಿಕ್ ಹೋಗಿಲ್ಲ ಅಂತ ನನಗೆ ಕೇಳಿ. ಗೊತ್ತಲ್ಲ? ಆ ಥರ ಅದಕ್ಕೆ ಮಾತ್ರೆ ತೊಗೊಳ್ಳೋದು. ತಲೆನೋವು ಯಾರೋ ಬೈದಿರ್ತಾರೆ, ಏನೋ ಅವಮಾನ ಮಾಡಿ ಅದು ಬೇಜಾರಿರುತ್ತೆ, ಅದಕ್ಕೂ ಮಾತ್ರೆ ತೊಗೊಳ್ಳೋದು, ಗೊತ್ತಲ್ಲ? ಮತ್ತು ಬೆಳಗಿಂದ ಸಂಜೆವರೆಗೂ ಕಷ್ಟಪಟ್ಟು ದುಡ್ದಿರ್ತೀರ, ಮೈಕೈ ನೋವಾಗಿರುತ್ತೆ, ರೆಸ್ಟ್ ತೊಗೊಂಡ್ರೆ ಸಾಕು, ಅದಕ್ಕೂ ಮಾತ್ರೆ ತೊಗೊಳ್ಳೋದು ಮೈಕೈ ನೋವಿಗೆ. ಮೈ ಸ್ವಲ್ಪ ಹೀಟಾಗಿ ಬಾಡಿಯೆಲ್ಲ ಬೆಚ್ಚಗಾಗ್ತಾರೆ, ಅಯ್ಯೋ ಏನೋ ಜ್ವರ ಬಂದ್ಬಿಟ್ಟಿದೆ ಅಂತ ಅದಕ್ಕೂ ನೀವು ಮಾತ್ರೆ ತೊಗೊಳ್ಳೋವಂಥದ್ದು. ಒಂಚೂರು ಎರಡು ಸರಿ ಸೀನ್ ಬಂದ್ಬಿಡ್ತಂದ್ರೆ ಓ ನೆಗಡಿ ಆಗ್ಬಿಡ್ತದೆ ಅಂತ ಮೊದಲೇ ಮಾತ್ರೆ ತೊಗೊಬಿಡೋದು. ಒಂಚೂರು ಕೆಮ್ಮಂಗಿಲ್ಲ, ಏನೋ ಒಂದು ಘಾಟು ಮೆಣಸಿನ್ಕಾಯಿ ಘಾಟು ಬಂದಿರುತ್ತೆ, ಒಂಚೂರು ಕೆಮ್ಮು ನೀವು ಎಲ್ಲೋ ಗೊತ್ತಿರಲ್ಲ, ಪಕ್ಕದ ಮನೆ ಮೆಣಸಿನ್ಕಾಯಿ ಹಾಕಿರ್ತಾರೆ, ಏನೋ ಒಂದು ಕೆಮ್ಮು ಓ ಯಾಕೋ ಮತ್ತೆ ಮಾತ್ರೆ ತೊಗೊಬಿಡೋದು, ಕೆಮ್ಮು ಸ್ಟಾರ್ಟ್ ಆಗ್ಬಿಟ್ಟೆ ನಾಳೆ ಫಂಕ್ಷನ್ ಇದೆ ಅಂತ. ಅಥವಾ ಬೆಡ್ಶೀಟಲ್ಲಿ ಧೂಳಿರುತ್ತೆ, ಅದೇ ನಿಮ್ಗೆ ಕೊಡಿರುತ್ತೆ, ಅದ್ರಲ್ಲಿ ಧೂಳು ಬಂದಿರುತ್ತೆ, ಅದನ್ನು ನೀವು ಮೂಗೊಳಗಡೆ ಹೋಗಿ ಹಾಕ್ಸಿ ಸೀನ್ ಬಂತಂದ್ರೆ ಓ ಕೆಮ್ಮು ಬಂದ್ಬಿಟ್ಟೆ ಮಾತ್ರೆ ತೊಗೊಳ್ಳೋದು. ಸಣ್ಣ ಪುಟ್ಟದಕ್ಕೂ ಮಾತ್ರೆ ತೆಗೆದುಕೊಂಡು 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 ಏನಾಗುತ್ತೆ, ನಿಮಗೆ ದೀರ್ಘಕಾಲಿಕ ಕಾಯಿಲೆಗಳು ಬರುತ್ತೆ. ಅದಕ್ಕೆ ಅದು ಆಗಬಾರದು. ಅದಕ್ಕೇನು ಮಾಡಬೇಕು? ಎಂಥ ಕಾಯಿಲೆ ಬಂತು ಅಂತಂದರೂ ಕೂಡ ನಿವಾರಣೆ ಆಗಬೇಕು. ಅದರಲ್ಲಿ ನಮ್ಮ ಅಷ್ಟಲಕ್ಷ್ಮಿ ಅಂತ ಯಂತ್ರ ಇತ್ತು ಅಂದರೆ ನಿಮ್ಮ ಮನೇಲಿ ಯಾವುದೇ ರೀತಿಯಾದ ಕಾಯಿಲೆಗಳು ಬರಲ್ಲ, ಗೊತ್ತಲ್ಲ? ಆಮೇಲೆ ನೀವು ಏನು ಮಾಡಬೇಕು ಅಂತಂದರೆ, ರೋಗ ನಿರೋಧಕ ಶಕ್ತಿ ಹೆಚ್ಚಬೇಕು ಅಂತ ಒಂದು ಬಟ್ಲು ತೊಗೊಳ್ಳಿ. ಹೇಳಿ, ಒಂದು ಬಟ್ಲಷ್ಟು 5 ಥರ ಹಣ್ಣು, ಬಾಳೆಹಣ್ಣು, ದಾಳಿಂಬೆ ಹಣ್ಣು, ಪಪ್ಪಾಯಿ, ಸೀಬೆಹಣ್ಣು, ಆಪಲ್ಲು ಅಂತ ಕಿತ್ತಳೆ ಹಣ್ಣು, ಅದು 5 ಥರ ಹಣ್ಣು ಒಂದೇ ಬೌಲು. ನೀವು ತಿನ್ನಿ, ನಿಮ್ಮ ಮನೆಯವರಿಗೂ ಸೇವಿಸಿ, ಕೊಡೋದು ಸೇವಿಸೋದಕ್ಕೆ ಕೊಡಿ. 4 ಬೌಲು, ಒಂದು 4-5 ಥರ ಹಣ್ಣು, ಎಲ್ಲ ಪ್ರೋಟೀನ್ಸ್ ವಿಟಮಿನ್ಸು ಅದರಲ್ಲಿರುತ್ತೆ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಎಲ್ಲಿ ಬರುತ್ತೆ ಎಲ್ಲಿ ಹೋಗುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಅಂತ ಇರ್ತಾರೆ. ಗುರುಗಳೇ, ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ನೀನು ದುಡ್ಡು ಕೊಡಲಿಲ್ಲ ಅಂತಂದರೆ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತಾರೆ. ಅದಕ್ಕೆಲ್ಲ ನೀವು ತಲೆನೇ ಕೆಡಿಸ್ಕೊಬಿಡಿ ಅಂತ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಿಟ್ಟು ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗೋದರಲ್ಲಿ ಎರಡು ಮಾತಿಲ್ಲ. ಅಲ್ಲ, ಈ ಒಂದು ಅಷ್ಟಲಕ್ಷ್ಮಿ ಯಂತ್ರಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೈಲಿಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟ ಸಾಕು ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಇಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಅದಕ್ಕೆ ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾದರೂ ಕೂಡ ಇಟ್ಟು ಪ್ರಾಣ ಪ್ರತಿಷ್ಠಾಪನೆ ಮಾಡಿ. ಇದು ಸಾಕ್ಷಾತ್ ಲಕ್ಷ್ಮೀದೇವಿ ಇದ್ದಂಗೆ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಇದೊಂದು ಇತ್ತು ಅಂತ ನೀವು ಹಣಕಾಸಿನ ಸಮಸ್ಯೆನ ಮರೆತು ಬಿಡಿ ಸಂಪೂರ್ಣವಾಗಿ. ಇದನ್ನು ಕೊರೆಯಲ್ಲಿ ಕಳಿಸೋದಕ್ಕಾಗೋದಿಲ್ಲ. ನೇರವಾಗಿ ಖುದ್ದು ನನ್ನ ಭೇಟಿಗೆ ನನ್ನ ಕೈಯಾರೆ ನೀವು ತೆಗೆದುಕೊಂಡೋಗಿ ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗುತ್ತೆ. ಕರ್ಮ ಕಳೆದಿದ್ದರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು. ನೀವು ಎಷ್ಟು ನಂಬಿಕೆ ಭಕ್ತಿ ಇಟ್ಟು ಇದರ ಮೇಲೆ ಪೂಜೆ ಮಾಡ್ತೀರಾ ಅಷ್ಟು ನಿಮಗೆ ಒಳ್ಳೆಯದಾಗ್ತಾ ಬರುತ್ತೆ. ಸಾಲಗಳೆಲ್ಲ ತೀರೋಗ್ಬಿಡುತ್ತೆ. 3 ಅಮಾವಾಸ್ಯೆ ಕಳೆದ 6 ತಿಂಗಳ ಒಳಗಡೆ ಎಷ್ಟೊಂದು ಬಗೆ 50% ತಿಳಿಬಿಡಿ, ನೀವು ಎಷ್ಟೊಂದು ರಿಲೀಫ್ ಆಗಿಬಿಡ್ತೀರ. ಅದೆಲ್ಲ ಎಷ್ಟೊಂದು ಜನ ಯಂತ್ರ ತೆಗೆದುಕೊಂಡು ಸೆಟ್ ತೊಗೊಂಡಿದ್ದಾರೆ, ಮನೆ ಕಟ್ಕೊಂಡಿದ್ದಾರೆ, ಮಕ್ಳಿಗೆ ಓದಿಸಿದ್ದಾರೆ, ಮಕ್ಳಿಗೆ ಮದುವೆ ಮಾಡಿದ್ದಾರೆ, ಫಾರಿನಲ್ಲೆಲ್ಲ ಇದ್ದಾರೆ. ನಿಮಗೂ ಹಂಗೆ ಆಗಬೇಕಲ್ವ? ಅದಕ್ಕೋಸ್ಕರ ಅಷ್ಟಲಕ್ಷ್ಮಿ ಯಂತ್ರನ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ, ತುಂಬ ಚೆನ್ನಾಗುತ್ತೆ. ನಿಮ್ಮೆಲ್ಲ ಹಣಕಾಸಿನ ಸಮಸ್ಯೆನ ಮರೆತು ಬಿಡಿ, ಅಷ್ಟು ದುಡ್ಡು ನಿಮ್ಮ ಕೈಯಲ್ಲಿರುತ್ತೆ. ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. Proteins, vitamins, vitamin B12, vitamin K, K12, ಏನು 28. ಯಾವಾಗ ನಿಮ್ಮ ದೇಹದಲ್ಲಿ ಯಾವುದೋ ಒಂದು ಅಂಶ ಕಡಿಮೆ ಆಯಿತು ಅಂತಂದರೆ ಅದು ವೀಕಾಗಿ ಅಂಗಾಂಗಗಳ ಮೇಲೆ ಪರಿಣಾಮವಾಗಿ ನಿಮಗೆ ಸಮಸ್ಯೆ ಆಗುತ್ತೆ. ಗೊತ್ತಾಯ್ತಾ? ಅದು ಸಿಕ್ಬಿಡ್ತು ಅಂತಂದರೆ ಅದನ್ನೇ ಬಳಸ್ಕೊಂಡು ರೋಗ ನಿರೋಧಕ ಶಕ್ತಿ ಸ್ಟ್ರಾಂಗ್. ಇವಾಗ ಸೈನಿಕಂಗೆ ಕತ್ತಿನೇ ಕೊಡಲಿಲ್ಲ ಅಂತಂದರೆ ಅವನು ಹೆಂಗಿದ್ದ ಮಾಡ್ತಾನೆ ಅವನು? ಸೋಲ್ಜರ್ಸ್ಗೆ ಏನಂತಂದರೆ ಗನ್ನೆ ಕೊಡಲಿಲ್ಲ ಅಂತಂದರೆ ಹೆಂಗಿದ್ದ ಮಾಡೋಕ್ಕಾಗತ್ತೆ? ಗುದ್ದಾಡೋಕ್ಕಾಗುತ್ತಾ? ಗನ್ನಿರಬೇಕು. ಆ ಗನ್ನು ನಮ್ಮ ದೇಹದ ಒಳಗಡೆ ಸೈನಿಕರುಗಳಿರ್ತಾರೆ. ಅದೇ ರೋಗ ನಿರೋಧಕ ಶಕ್ತಿ. ಎಂಥ ರೋಗ ಬಂದರೂ ಹೊಡೆದ ಆಚೆಗೆ ಹಾಕುವ ಒಂದು ಕೆಪಾಸಿಟಿ ಇರುತ್ತೆ. ಅವರೇ ಸೈನಿಕರು ನಮ್ಮ ದೇಹದೊಳಗಡೆ ಇರುತ್ತೆ. ಈ ಗನ್ನುಗಳು ಯಾವುದು ಅಂದರೆ ಪ್ರೋಟೀನ್ಸು, ವಿಟಮಿನ್ಸು, ಮತ್ತು ವಿಟಮಿನಲ್ಲಿ A, B, B12, B ಏನು 28 ಥರ ಐರನ್ನು, ಜಿಂಕು, ಫಾಸ್ಫೇಟು ಏನೇನು 28 ಇದಾವಲ್ಲ, ಫಾಸ್ಫರಸ್ ಏನೋ 28 ಇದಾವಲ್ಲ, ಅದೆಲ್ಲ ಆಯುಧ ಇದ್ದಂಗೆ. ಅದು ಎಲ್ಲಿ ಸಿಗುತ್ತೆ? ಹಣ್ಣುಗಳಲ್ಲಿ ಸಿಗುತ್ತೆ. ಒಂದು ದಿನ ನೀವು ತರಕಾರಿನ ಈ ಥರ ಹಣ್ಣನ್ನು ತರಕಾರಿಯನ್ನು ಸೇವನೆ ಮಾಡಬೇಕು, 5 ಥರ ತರಕಾರಿನ. ಮತ್ತು ಒಂದಿನ ಬಿಡಬೇಕು, ಗ್ಯಾಪ್ ಕೊಡಬೇಕು, ಮತ್ತು ಒಂದು ದಿನ ಹಣ್ಣನ್ನು ಸೇವನೆ ಮಾಡಬೇಕು. ಹಣ್ಣು ರುಚಿಯಕ್ಕ ತರಕಾರಿ ತಿನ್ನಲ್ಲ, ಬಟ್ ತರಕಾರಿನೂ ಕ್ಯಾರೆಟು ಗೊತ್ತಲ್ಲ, ಮತ್ತು ಸೌತೆಕಾಯಿ ಎರಡನೇ ಥರದ್ದು, ಮತ್ತು ಬೀಟ್ರೂಟು ಟೇಸ್ಟಾಗಿರುತ್ತೆ, ತಿಂದು ನೋಡಿ, ಅದ್ಭುತ. ಮತ್ತು ತೆಂಗಿನಕಾಯಿ ಚೂರು ಅದು ಕೂಡ ಒಳ್ಳೆಯದು, ತುಂಬ ಒಳ್ಳೆಯದು ಅದು.
ಮತ್ತು ಮೂಲಂಗಿಯನ್ನು ಹಾಕೋಬೋದು, ಗೊತ್ತಲ್ಲ. ಮತ್ತು ಕಾಳುಗಳು, ಅಯ್ಯೋ ಸೂಪರ್, ನೀವು ಯಾಕೆ ಹೇಳ್ತೀರ ಬಿಡ್ತೀರ, ಗೊತ್ತಲ್ಲ. ಈ ಥರ ಒಂದು ಮಾಡಿ, ಗೊತ್ತಲ್ಲ. ಹಾಗಾಗಿ ನಿಮಗೆ ಯಾವುದೇ ರೀತಿಯಂಥ ಸಮಸ್ಯೆಗಳು ಆಗೋದಿಲ್ಲ. ಇನ್ನು ಪದೇ ಪದೇ ಸಮಸ್ಯೆ ಆಗ್ತಾಯಿತ್ತು, ಆರೋಗ್ಯದ ಸಮಸ್ಯೆ, ಒಂದು ತಂತ್ರವನ್ನು ಕೂಡ ಇದು ಫಸ್ಟ್ ಮಾಡಬೇಕು ನೀವು ಇದನ್ನು, ಗೊತ್ತಲ್ಲ. ಒಂದು ಬಟ್ಟಲು ತೆಗೆದುಕೊಳ್ಳಿ. ಒಂದು ಬಟ್ಲಲ್ಲಿ ನೀವೇನು ಮಾಡಿರ್ತಾರೆ, ಅಕ್ಕಿಯನ್ನು ಹಾಕಿ, ಅಕ್ಕಿಯನ್ನು ಹಾಕ್ಬಿಟ್ಟು ಒಂದು ತೆಂಗಿನಕಾಯಿಯನ್ನು ಹೋಳನ್ನು ಅದರಲ್ಲಿ ಹಿಡಿ. ಆ ಹೋಳಿಗೆ ನೀವೇನು ಮಾಡಿ ಅಂತಂದರೆ ಮಧ್ಯದಲ್ಲಿ ನೀಟಾಗಿ ಮಧ್ಯೆ ಕೂತ್ಕೊಳ್ಳುತ್ತೆ ಹಿಂಗೆ. ಅದಕ್ಕೆ ಎಣ್ಣೆಯನ್ನೇ ಹಾಕಿ, ಎಳ್ಳೆಣ್ಣೆ ಹಾಕಿ, ಬತ್ತಿ ಹಾಕಿ, ಬತ್ತಿಯನ್ನು ಸ್ವಲ್ಪ ಮೇಲೆ ಹಿಂಗೆ ಮಾಡಿ ಅದಕ್ಕೆ ದೀಪವನ್ನು ಹಚ್ಚಿ ಫುಲ್ಲು ಉರಿಬೇಕು. ಇದು ನೀವು ಹುಟ್ಟಿದ ದಿನ ಮಾಡಬೇಕು, ಅಥವಾ ಶನಿವಾರದ ದಿನ ಇದನ್ನು ಮಾಡಬೇಕು. ಮಾಡ್ತಾನೆ ಒಂದು ತಿಂಗಳು ಪವರ್ ಇರುತ್ತೆ. ತಿಂಗಳಿಗೆ ಒಂದು ಅರ್ಧ ಹೋಳು ತಗೊಳ್ಳಿ, ನಾನು ಹೇಳಿದ ತಂತ್ರವನ್ನು ಮಾಡ್ಕೊಳ್ಳಿ, ನಿಮ್ಮ ಆರೋಗ್ಯದ ಸಮಸ್ಯೆ ಯಾರಿಗೂ ಆಗೋದಿಲ್ಲ, ಗೊತ್ತಲ್ಲ. ಸರಳವಾದ ತಂತ್ರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ. ನಾನು ಹೇಳಿದ್ದಂಥ ಒಂದು ಇದನ್ನು ಕೂಡ ಇದನ್ನು ಮಾಡಿ ಚೆನ್ನಾಗತ್ತೆ, ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ತಂತ್ರ. ಮತ್ತು ಯಾರ್ಯಾರಿಗೆ ಅನಾರೋಗ್ಯದ ಸಮಸ್ಯೆ ಇದೆ ಅವ್ರಿಗೆ ಸಮಸ್ಯೆ ಆಗಬಾರ್ದು ಅಂತಂದರೆ ನೀವು ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ, ಅಮ್ಮ ಮಹಾಲಕ್ಷ್ಮಿ ನಿನ್ನ ಆಶೀರ್ವಾದ ನನ್ನ ಮೇಲೆ ಇರೋದಕ್ಕಿಂತ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನಿಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗ್ತವೆ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ನಮ್ಮ ಹತ್ರ ತುಂಬ ಜಾತಕಗಳು ಬರ್ತಾ ಇರ್ತವೆ. ಗುರುಗಳೇ, ಮದುವೆ ಯಾವಾಗ ಮಾಡಬೇಕು, ನಮ್ಮ ಮಕ್ಳಿಗಿನ್ನೂ ಮದುವೆ ಆಗಿಲ್ಲ, ಮತ್ತು ಇವಾಗಿನ ಮದುವೆ ನೋಡ್ಬೋದಾ, ಜಾತಕ ಸರಿ ಹೊಂದುತ್ತೋ ಇಲ್ವೋ, ಅಥವಾ ನಿಮ್ಮ ಹತ್ರ ಯಾವ್ದಾದ್ರು ಇತ್ತು ಅಂತಂದರೆ ಹೇಳಿ, ನಿಮ್ಮ ಹತ್ರ ಎಷ್ಟೊಂದು ಜಾತಕ, ಈ ಥರ ತುಂಬ ಜಾತಕಗಳು ಬಂದಿದ್ದಾವೆ. ಅದಕ್ಕೋಸ್ಕರ ನಾನು ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿದ್ವಿ, ಅದೇ ಐಶ್ವರ್ಯ ಮ್ಯಾಟ್ರಿಮೋನಿ. ಈ ಐಶ್ವರ್ಯ ಮ್ಯಾಟ್ರಿಮೋನಿಗೆ ಬಂತು ಅಂತಂದರೆ ನೀವು ರಿಜಿಸ್ಟರ್ ಆಯಿತು ಅಂದರೆ ತುಂಬ ಜನ ನಮ್ಮಲ್ಲಿ ಬರುವಂಥವ್ರು ಅದನ್ನು ನೋಡಿ ಅಲ್ಲೇ ಒಂದು ಸೆಟ್ಟಾಗಿ ಈ ಥರ ಒಂದು 30-40 ಮದುವೆಗಳಾಗಿದ್ದಾವೆ. ಅದಕ್ಕೋಸ್ಕರ ಇದಕ್ಕೊಂದು ವೇದಿಕೆನೇ ನಿರ್ಮಾಣ ಮಾಡೋಣ ಅಂತಂದು ಖುಷಿ ಆಯಿತು. ಎಲ್ಲ ಕರೀತಾರೆ ನಮ್ಮನ್ನ, ಗುರುಗಳೇ ನಿಮ್ಮಿಂದ ಮದುವೆ ಆಯಿತು ಅಂದ ತಕ್ಷಣ ಒಂದು ಆನಂದ, ಖುಷಿ, ಯಾಕೆ ಮಾಡಬಾರದು ಅಂತ ಒಂದು ಮಾಡ್ತಾಯಿದ್ದೀನಿ. ಮಾಡಿದ್ದೀನಿ ಕೂಡ. ಅದು ವೆಬ್ಸೈಟು ಮತ್ತು ಇದರಲ್ಲೆಲ್ಲ ಇದೆ, ಆ್ಯಪು ಕೂಡ ಇದೆ, ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಗೊತ್ತದೆ ನಿಮಗೆ ಬರುತ್ತಾ ಹೋಗುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಆ ಒಂದು ಮ್ಯಾಟ್ರಿಮೋನಿಗೆ ನೀವು ಜಾಯ್ನ್ ಆಗಿ ನಿಮ್ಮ ಮಕ್ಕಳು ಒಳ್ಳೆ, ಯಾಕಂದರೆ ಸಂಪ್ರದಾಯಸ್ಥ ಕುಟುಂಬದವ್ರು ಮಾತ್ರ ಇಲ್ಲಿ ಬರುವಂಥವ್ರು, ಮತ್ತು ಡಾಕ್ಟ್ರು, ಇಂಜಿನಿಯರು, ಬಿಸ್ನೆಸ್ ಮೆನ್ನು, ಮತ್ತು ಒಳ್ಳೊಳ್ಳೆ ಪ್ರೊಫೆಷನ್ಸ್ ಇರೋ ಗೌರ್ಮೆಂಟ್ ಎಂಪ್ಲಾಯೀಸು, ಈ ಥರದವರೆಲ್ಲ ಸಿಗ್ತಾರೆ. ಅದು ನಿಮಗೆ ಮ್ಯಾಚ್ ಆಯಿತು ಅಂತಂದರೆ, ನೀವಿಲ್ಲ ಅಂತಂದರೆ ಇಲ್ಲಿ ಒಂದು ಮುಂದೆ ಇದು ಚೆನ್ನಾಗಿ ಆಗ್ತಕ್ಕ ಒಂದು ಸಮಾವೇಶ ಅಂತ ಮಾಡ್ತೀವಿ. ಆ ಸಮಾವೇಶದಲ್ಲಿ ವಧುಗಳು ಬರ್ತಾರೆ, ವರರು ಕೂಡ ಬರ್ತಾರೆ ಅಂತಲ್ಲ. ನಮ್ಮ ಆಶ್ರಮದಲ್ಲೇ ಕೂತ್ಕೊಂಡು ಮಾತಾಡಿ ಇಷ್ಟ ಆಯಿತು ಅಂತಂದರೆ ಮುಂದುವರಿತಾರೆ, ಇಲ್ಲ ಅಂತಂದರೆ ಯಾರಿಗೂ ಗೊತ್ತಾಗಲ್ಲ. ಯಾಕಂದರೆ ಒಂದು ಹುಡುಗ ಬಂತು, ಬಂದರು ಏನು ಸೆಟ್ ಆಗಿಲ್ಲ, ಅಥವಾ ಒಂದು ಹುಡುಗಿ ನೋಡ್ತಾ ಇದೀವಿ ಇನ್ನೂ ಸೆಟ್ ಆಗಿಲ್ಲ ಅನ್ನೋದಕ್ಕಿಂತ ಅವ್ರ ಮನೆಗೆ ಇವ್ರಿಗೆ ಹೋಗೋದು, ಇವ್ರನ್ನ ಒಂಥರ ನೋಡುವಂಥದ್ದು, ಸೆಟ್ ಆದ ಮೇಲೆ ಊಟಕ್ಕೆ ಹಾಕೋಣ, ಇಲ್ಲ ಅಂತಂದರೆ ಬೇಡ, ಇದ್ದದ್ದು ಏನೋ ನಾನಾ ರೀತಿಯಂಥ ಒಂದು ಇದು ಮಿಸ್ಕನ್ಸೆಪ್ಷನ್ ಇದೆ. ಅದಕ್ಕೋಸ್ಕರ ಇಲ್ಲೇ ಒಂದು ಸಮಾವೇಶ ಅಂತ ಮಾಡಿದಾಗ ಹುಡುಗನ ಒಂದು ತಂದೆ ತಾಯಿಗಳು, ಹುಡುಗಿನ ತಂದೆ ತಾಯಿಗಳು ಎಲ್ಲ ನೋಡ್ದು ಮಾತಾಡಿಕೊಂಡು ಎಸ್ ಅಂದರೆ ಮೂವ್ ಆಗ್ತಾರೆ, ಇಲ್ಲ ಅಂತಂದರೆ ಅದಕ್ಕೋಸ್ಕರ ಒಂದು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಇದೆ. ಇದಕ್ಕಿಂತ ಹೆಚ್ಚಿನ ಮಾಹಿತಿ ನಮ್ಮ ಆಫೀಸ್ಗೆ ಕಾಂಟ್ಯಾಕ್ಟ್ ಮಾಡಿ, ಫೋನ್ ಮಾಡಿ ತಿಳ್ಕೊಳ್ಳಿ. ಅದ್ರ ಬಗ್ಗೆ ತುಂಬ ಅನುಕೂಲ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ, ಗೊತ್ತಲ್ಲ. ಇದು ವಿಶೇಷವಾದ ಒಂದು ಮ್ಯಾಟ್ರಿಮೋನಿಯ ಒಂದು ವಿಚಾರ, ವಧುವರರ ಮಾಹಿತಿ ಕೇಂದ್ರ. ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.